ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಧರ್ಮಗುರು, ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಈ ದೇಶದಲ್ಲಿ ಶೋಷಣೆಗೆ ಒಳಗಾಗಿರ್ತಕ್ಕಂಥವರನ್ನು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರನ್ನು, ದಿಕ್ಕಿಲ್ಲದವರನ್ನು ಬಸವಣ್ಣನವರು ಅಪ್ಪ, ಬಪ್ಪ, ಅಯ್ಯ, ಅಣ್ಣ ಈ ಥರ ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಅನುಭವ ಮಂಟಪಕ್ಕೆ ಸ್ಥಾಪನೆ ಮಾಡಿಕೊಂಡು ಎಲ್ಲರನ್ನ ಒಬ್ಬ ದೇವನ ಮಕ್ಕಳು ನಾವೆಲ್ಲರೂ ಎಂದು ಒಂದು ಸತ್ಯದ ವಿಚಾರವನ್ನು ತಿಳಿಸುವ ಸಲುವಾಗಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ ಕೊಡುವುದರ ಮೂಲಕ ಸಮಾನತೆಯ ಧರ್ಮ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಧರ್ಮ ಲಿಂಗ ಆಯತ ಧರ್ಮ. ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಹೇಳಲಾಗುತ್ತದೆ. ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ ಪ್ರಜಾಪ್ರಭುತ್ವ ಸ್ಥಾಪಕರು ಮಹಾತ್ಮ ಬಸವಣ್ಣನವರನ್ನು. ಅದೇ ರೀತಿ ಭಾರತ ದೇಶ ಇಲ್ಲಿನ ಮುಗ್ಧ ಜನರನ್ನು ಪರಕೀಯರು ಬಂದು ಇವರ ಮೇಲೆ, ದುಡಿಯುವ ವರ್ಗದವರ ಮೇಲೆ ಶೋಷಣೆ ಮಾಡಿ ಭಾರತ ದೇಶ ಗುಲಾಮರನ್ನಾಗಿಟ್ಟುಕೊಂಡು ಸಾವಿರಾರು ವರ್ಷಗಳಿಂದ ಗುಲಾಮರನ್ನಾಗಿಟ್ಟುಕೊಂಡಿರ್ತಕ್ಕಂಥ ಭಾರತೀಯರಿಗೆ ಸ್ವತಂತ್ರವಾದ ನಂತರ ಭಾರತಕ್ಕೆ ಎಲ್ಲ ವರ್ಗದವರ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಸಲುವಾಗಿ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜೀರವರನ್ನು ಮಹಿಳಾ ಲೋಕಕ್ಕೆ ಸ್ವತಂತ್ರ ವಿಚಾರದ ಜ್ಞಾನವನ್ನು ನೀಡಿರ್ತಕ್ಕಂತಹ ಉಡುತಡಿ ಶಿವಮೊಗ್ಗ ಜಿಲ್ಲೆಯಿಂದ ಬಸವಣ್ಣನವರ ಅನುಭವ ಮಂಟಪಕ್ಕೆ ಜಗಜ್ಯೋತಿ ಅಕ್ಕ ಮಹಾದೇವಿರವರು ಬಂದು ಸಾವಿರಾರು ವಚನಗಳನ್ನು ಬರೆದುಕೊಟ್ಟಿದ್ದಾರಲ್ಲ, ಅಂತಹ ವಿಶ್ವಜ್ಯೋತಿ ಜಗಜ್ಯೋತಿ ಅಕ್ಕ ಮಹಾದೇವಿರವರನ್ನು ಸಕಲ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ ಅನುಭವ ಮಂಟಪ ಶರಣರ ನಾಡಿನಿಂದ ಸರ್ವರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.
ನಮ್ಮನ್ನು ಯಾವ ರೀತಿ ಅಜ್ಞಾನದಲ್ಲಿಟ್ಟಿದ್ದಾರಲ್ಲ, ಹಲವು ದೈವಗಳ ಎಂಜಲ ತೋರಿಸಿ. ಆ ಕಾರಣಕ್ಕಾಗಿ ಮಹಾತ್ಮ ಬಸವಣ್ಣನವರು ಯಾರನ್ನ ಭಿಕ್ಷುಕರನ್ನಾಗಿ ಮಾಡಲಿಲ್ಲ, ಜ್ಞಾನಿವಂತರನ್ನಾಗಿ ಮಾಡಿದ್ದಾರೆ. ಜ್ಞಾನಿ ಜ್ಞಾನಿ, ದೇಹವೇ ದೇವಾಲಯ. ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕಸವನ್ನು ತೆಗೆಯುವ ಸಲುವಾಗಿ ಬಸವಣ್ಣನವರು ವಚನಗಳನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಶರಣರೆಲ್ಲರೂ ಕೂಡಿ. ಇವಾಗ ಬಸವಣ್ಣನವರದ್ದೇ ಆಗಿರ್ತಕ್ಕಂಥ ಒಂದು ವಚನ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂ ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಸೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರ ಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ 100 ಮಡಿಕೆಗೆ, ಈ 100 ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ, ಒಬ್ಬ ದೇವಂಗೆ. Basava Kalyanada ಇತಿಹಾಸ. ಈ ಇಷ್ಟಲಿಂಗ ಕೊಡುವುದರ ಉದ್ದೇಶವೇನೆಂದರೆ ಪರಮ ಪತಿವ್ರತೆಗೆ ಗಂಡನೊಬ್ಬ. ಇಡೀ ಬ್ರಹ್ಮಾಂಡದ ಲಾಂಛನ್ ಕುರುಹಾದ ಇಷ್ಟಲಿಂಗ. ಕಂಬವಿಲ್ಲದ ದೇವಾಲಯದಲ್ಲಿದ್ದೀವಿ ನಾವೆಲ್ಲರೂ, ಬರೀ ಭಾರತೀಯರಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರೂ ಜೀವರಾಶಿಗಳು. ಇಂತಹ ಮಹಾನ್ ತತ್ವ ಇದ್ದರೂ ಕೂಡ ಕಲಬೆರಕೆ ಮಾಡಿ ಹಾಳು ಮಾಡುವ ಕುತಂತ್ರವಾದಿಗಳಿಗೆ ವಿನಂತಿ ಮಾಡಿಕೊಳ್ಳದೆ ಇನ್ನಾದರೂ ಕೂಡ ಬದಲಾವಣೆ ಆಗಿರಿ. ಈ 100 ಮಡಿಕೆಗೆ ಅಂದರೆ ಈ ಎಲ್ಲ ಡೂಪ್ಲಿಕೇಟ್ ಸೃಷ್ಟಿ ಮಾಡಿರ್ತಕ್ಕಂಥ ಈ ಮನುವಾದಿಗಳು, ಈ ಮನು ಸಂತಾನಗಳು ಇಷ್ಟಲಿಂಗದ ಮೂಲಕ ಎಲ್ಲವನ್ನು ತೆಗೆದುಹಾಕಿದ್ದಾರೆ ನಮ್ಮ ಬಸವಾದಿ ಶಿವಶರಣರು. 770 ಜನ ಮರಗಳು, ಲಕ್ಷದ ಮೇಲೆ 96,000. ಈ ಶರಣರ ವಚನಗಳು ಪ್ರತಿಯೊಬ್ಬರು ಓದಬೇಕು, ಅರ್ಥ ಮಾಡಿಕೊಂಡು ಬದುಕಿದರೆ ನಿಜಕ್ಕೂ ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಶೂರರು ಎಂದು ಹೇಳಿದ್ದಾರೆ. ಅಂದರೆ ಇನ್ನೊಬ್ಬರನ್ನು ಹಿಂಸೆ ಮಾಡ್ತಕ್ಕಂಥದ್ದಲ್ಲ, ಎಲ್ಲರನ್ನ ಪ್ರೀತಿಸುವುದನ್ನು ಕಲಿಸಿದ್ದಾರೆ. ಈ ತತ್ವವನ್ನು ಅರಿತುಕೊಳ್ಳಲು ಇವತ್ತ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಬೇಕಾಗಿವೆ, ಬಸವ ಮಂಟಪಗಳು ಬೇಕಾಗಿವೆ. ಇದು ಸರ್ಕಾರದವರೇ ಮಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈಗ ದೇವರನ್ನು ಕಾಣಲು ಒಂದು ಬಸವಣ್ಣನವರ ವಚನ. ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನ್ನು ಅರಿವಡೆ ಗುರುಪಥವೇ ಮೊದಲು, ನಮ್ಮ ಕೂಡಲ ಸಂಗಮ ದೇವನ ಅರಿವಡೆ ಶರಣರ ಸಂಘವೇ ಮೊದಲು, ಶರಣರ ಸಂಘವೇ ಮೊದಲು. ಗುರು ಅಂದರೆ ಸತ್ಯವನ್ನು ಅರಿತು ಸತ್ಯವನ್ನು ಆಚರಿಸಿ ಸತ್ಯವನ್ನು ತಿಳಿಸುವವನೇ ಗುರು. ಈ 33 ಕೋಟಿ ಮಾನವ ನಿರ್ಮಿತ ದೈವಗಳನ್ನು ಸೃಷ್ಟಿಸಿರುವುದರಿಂದಲೇ ನಮ್ಮ ಭಾರತ ದೇಶದಲ್ಲಿ ಹಲವು ಜಾತಿಗಳು ಸೃಷ್ಟಿ ಆಗಿವೆ. ಇದಕ್ಕೆಲ್ಲ ಹೊಣೆಗಾರರು ಯಾರಾಗುತ್ತಾರೆ? ಇದು ಯಾರು ಮಾಡಿದಿರಲ್ಲ ಮಹಾಪಾಪಿಗಳೇ, ನೀವೇ ಹೊಣೆಗಾರರಾಗುತ್ತೀರಿ. ಈ ಭಾರತ ದೇಶದಲ್ಲಿ ಜಾತಿ ರಹಿತ ಸಮಾಜ ಕಟ್ಟಿದವರು ನಮ್ಮ ಬಸವಾದಿ ಶರಣರು. ನೀವು ಮತ್ತೆ ಎಲ್ಲ ಹಾಳು ಮಾಡಿ ಮತ್ತೆ ಹಲವು ದೈವಗಳು ಸೃಷ್ಟಿ ಮಾಡಿದ್ರಲ್ಲ, ದೇಶದ್ರೋಹಿಗಳು ಯಾರಾಗುತ್ತಾರೆ ಅಂದರೆ ಎಲ್ಲರನ್ನ ಒಡೆದು ಆಳ್ತಕ್ಕಂಥವ್ರು ಯಾರಿದ್ದಿರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶದ್ರೋಹಿಗಳು. ಇದು ಈಗ ನಾನು 1400 ವಚನಗಳನ್ನು ಬಿಟ್ಟಿದ್ದೇನೆ. ಈ ಗ್ರಂಥದಲ್ಲಿ ಎಲ್ಲ ಅಜ್ಞಾನದ ಕಸವನ್ನು ತೆಗೆದುಹಾಕಿದ್ದಾರೆ ನಮ್ಮ ಬಸವಾದಿ ಶರಣರು. ಈ ಗ್ರಂಥದಲ್ಲಿ 2500 ವಚನಗಳಿವೆ, 100ಕ್ಕಿಂತ ಹೆಚ್ಚಿಗೆ ಶರಣರ ವಚನಗಳಿವೆ. ಆದ್ದರಿಂದ ಪ್ರತಿಯೊಬ್ಬರು ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ ಸರಳ ಜೀವನಕ್ಕಾಗಿ. ನಮ್ಮಿಂದ ಅನೇಕ ತಪ್ಪುಗಳಾಗುತ್ತವೆ, ನಾನು ಕೂಡ ಒಪ್ಪಿಕೊಳ್ತೇನೆ. ಆದರೆ ತಪ್ಪುಗಳನ್ನು ತಿದ್ದಿಕೊಂಡು ಆರೋಗ್ಯವಂತ ಶರೀರದಲ್ಲಿ ಸೃಷ್ಟಿಕರ್ತನನ್ನು ಧ್ಯಾನಿಸಿ ದಿನನಿತ್ಯ ಬದುಕಿದರೆ ನಾವು ಒಳ್ಳೆಯ ಒಂದು ಕುಟುಂಬ, ಒಂದು ಒಳ್ಳೆಯ ಗ್ರಾಮ, ಒಂದು ಒಳ್ಳೆಯ ಪಟ್ಟಣಗಳನ್ನು ಕಟ್ಟಿಕೊಳ್ಳಲು ಬರುತ್ತದೆ. ಇಂತಹ ಅನೇಕ ವಚನಗಳಿದ್ದರೂ ಕೂಡ ನಾವು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾ ಕೇಳ್ತೀವಿ, ಬುದ್ಧನನ್ನು ತತ್ವವನ್ನು ಹಾಳು ಮಾಡ್ತಕ್ಕಂತಹ ಕೆಲವು ವರ್ಗ ಅಲ್ಲಿ ಅವರನ್ನು ಏನೇನೋ ಮಾಡಿಬಿಟ್ಟಿದ್ದಾರೆ. ಬಸವಾದಿ ಶರಣರ ಬಸವ ಕಲ್ಯಾಣದ ಸುತ್ತಮುತ್ತ ಇರತಕ್ಕಂಥ ಗವಿಗಳಲ್ಲಿ ಸ್ಥಾವರ ಲಿಂಗವನ್ನು ಸ್ಥಾಪನೆ ಮಾಡುವುದರ ಮೂಲಕ ಆ ಶರಣರು ಗುಡಿಗುಂಡಾರಗಳ ವಿರೋಧಿಗಳಾಗಿದ್ದರು. ಕಾರಣ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ಈ ಸತ್ಯ ಫೈನಲ್ Basava Kalyan ಇತಿಹಾಸ. ಆದರೆ ಅವುಗಳಲ್ಲಿ ಗುಡಿಗಳನ್ನು ಕಟ್ಟಿ ಸ್ಥಾವರಗಳನ್ನು ಸ್ಥಾಪಿಸಿ ಲಿಂಗವನ್ನು ಹಾಳು ಮಾಡ್ತಕ್ಕಂಥದ್ದು ಕುತಂತ್ರವಾದಿಗಳು ಕೂಡ ಇಂತಹ ಶರಣರ ಒಂದು ಮಹಾನ್ ತತ್ವವನ್ನು ಹಾಳು ಮಾಡಿದ್ದಾರೆ. ನಾವು ಲಿಂಗಾಯತರಾದವರು 12ನೇ ಶತಮಾನದಲ್ಲಿ ನಾವು ದಲಿತ ವರ್ಗದವರು, ಕೆಳವರ್ಗದವರು, ದುಡಿಯುವ ವರ್ಗದವರನ್ನು ಶೋಷಣೆ ಮಾಡಿದ್ದಾರೆ. Basava Kalyanದಲ್ಲಿ 12ನೇ ಶತಮಾನದಲ್ಲಿ ಕ್ರಾಂತಿಯಾಗಿ ಬಸವಾದಿ ಶರಣರನ್ನ ತೊಂದರೆ ಕೊಟ್ಟಿದ್ದಾರೆ. ಕಾರಣ ಅವರು ವಚನಗಳಲ್ಲಿ ಬರೆದಿದ್ದಾರೆ, ಬಹಳಷ್ಟು ನೋವಿನಿಂದ ಕೂಡ ಅವರ ವಚನಗಳನ್ನು ಸುಡುವುದಾಗಲಿ, ಶರಣರ ಹತ್ಯೆ ಮಾಡುವುದಾಗಲಿ, ಈ ಕಡೆ ಬಸವಣ್ಣನವರ ತತ್ವ, ಆ ಕಡೆ ಬುದ್ಧನ ತತ್ವಗಳು ಕೂಡ ಇವಾಗ ಬುದ್ಧಗಯಾದಲ್ಲಿ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಅಂಥೇಳಿ ನಾವು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಮಹಾ ದೊಡ್ಡ ಪಾಪದ ಕಾರ್ಯ ಮಾಡಿದ್ದಾರೆ. ಮತ್ತು ವಚನ ದರ್ಶನವೆಂಬ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಯಾಕಪ್ಪ ನೀವೇನು ಏಕದೇವೋಪಾಸಕರಿದ್ದೀರಾ? ಹಣೆ ಮೇಲೆ ವಿಭೂತಿ ಹಚ್ಚುತ್ತೀರಾ? ಕೊರಳಲ್ಲಿ ಇಷ್ಟಲಿಂಗ ಇದೆಯಾ? ದೇಹವೇ ದೇವಾಲಯೆಂದು ಒಪ್ಪಿಕೊಂಡಿದ್ದೀರಾ? ಯಾಕೆ ಜನ ಎಲ್ಲರೂ ಮರಳಿಲ್ಲ? ನೀವು ಎಂತಹ ಪುಸ್ತಕ ಬಿಡುಗಡೆ ಮಾಡಿದರೂ ಕೂಡ ಬಸವಾದಿ ಶರಣರ ತತ್ವ ಒರಿಜಿನಲ್ ವಚನಗಳಿವೆ. ನೀವೇನೇ ಮಾಡಿದರೂ ಅವೆಲ್ಲವೂ ಡೂಪ್ಲಿಕೇಟ್ ನೋಟ್ ಥರ ಹಾರಿ ಹೋಗುತ್ತವೆ ಕಸದ ರೂಪದಲ್ಲಿ. ನಾನು ಗ್ಯಾರಂಟಿ ಕೊಡ್ತೇನೆ. ಕಾರಣ ಒಂದೇ ಒಂದು ವಚನ ಸಾಕು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಸೇತುಬಂಧ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ್ನಲ್ಲಿ ಅಷ್ಟ ಸೃಷ್ಟಿಸಿದ ದೇವರುಗಳು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರುಗಳು ದೇವರಲ್ಲ. ಕೊನೆಯದಾಗಿ ಏನು ಹೇಳ್ತಾರೆ? ತನ್ನ ತಾನು ಅರಿತು, ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ನೀವು ಎಂತಹ ವಚನ ದರ್ಶನ ಬುಕ್ ಬಿಡುಗಡೆ ಮಾಡಿದ್ರೇನು ನೀವು ಸಿಕ್ಕಿಕೊಳ್ಳುತ್ತೀರಿ. ಆಡುವ ಭಾಷೆ ಕನ್ನಡದಲ್ಲಿ ವಚನಗಳು ಇವೆ, ಸುಲಿದ ಬಾಳೆಯ ಹಣ್ಣಿನಂತೆ. ಆದ್ದರಿಂದ ನಾನು ಇವತ್ತು ಬಸವಣ್ಣನವರನ್ನು ಧರ್ಮಗುರು ಎಂದು ಹೇಳಿಕೊಳ್ಳಲು ಹೆಮ್ಮೆ ಪಡುತ್ತೇನೆ. ನಾನು ಲಿಂಗಾಯತ, ನಾನು ಲಿಂಗಾಯತ. ನನ್ನ ಧರ್ಮಗುರು ಜಗಜ್ಯೋತಿ ವಿಶ್ವಗುರು 12ನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರೆಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ತಾವೆಲ್ಲರೂ ಕೂಡ ವಚನಗಳನ್ನು ಓದಿರಿ.
ನಮ್ಮಲ್ಲಿ ಅನೇಕ ತಪ್ಪುಗಳು ಇರ್ಬೋದು. ಆ ತಪ್ಪುಗಳನ್ನು ತಿದ್ದಿಕೊಳ್ಳಲು ಒಂದೇ ಒಂದು ಮಾರ್ಗವಿದೆ, ಶರಣರ ವಚನಗಳನ್ನು ಓದಿರಿ. ಚಿಕ್ಕ ಚಿಕ್ಕ ವಚನಗಳಿವೆ. ಒಂದು ವೇಳೆ ನಾವೆಲ್ಲರೂ ಓದಿ ಅರ್ಥ ಮಾಡಿಕೊಳ್ಳಲಾರದೆ ಹೋದರೆ, ನಾನು ನೋಡ್ತಾ ಇದ್ದೀನಿ, ಯುವಕರು 25-30 ವರ್ಷದೊಳಗೆ ದುಶ್ಚಟ, ದುರ್ಗುಣ ಅನೇಕ ಕಡೆ ಸಿಕ್ಕಿಕೊಂಡು ಹಾಳಾಗಿ ಅನೇಕ ರೋಗಗಳನ್ನು ತಂದುಕೊಂಡು ಸಾವಿಗೆ ಈಡಾಗುತ್ತಿದ್ದಾರೆ. ಇದರಿಂದ ಮುಕ್ತಿ ಪಡೆಯಲು ಒಂದೇ ಒಂದು ಜಗತ್ತಿನ ಒಂದೇ ಒಂದು ಮಾರ್ಗ ಅಂದರೆ Anubhava mantapa. ಪ್ರತಿಯೊಂದು ಗ್ರಾಮಗಳಲ್ಲಿ ನೀವು ಎಲ್ಲರೂ ಕೂಡಿಕೊಂಡು ಚಿಂತನೆ ಮಾಡಿ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಮಾಡಿಕೊಂಡು ವಚನಗಳ ಚಿಂತನೆಗಳನ್ನು ಮಾಡಿರಿ, ಶರಣರ ಸಂಘ ಮಾಡಿರಿ, ಅಲ್ಲಿ ದಿನನಿತ್ಯ ಪ್ರಾರ್ಥನೆ ಮಾಡಿರಿ. ಏನು ಇದೆಲ್ಲ ಮಾಡಿದರೆ ನಿಜಕ್ಕೂ ಬಹಳ ಸರಳವಾಗಿದೆ. ನಾನು ಜೀವನದಲ್ಲಿ ಅನುಭವಿಸಿದ್ದನ್ನೇ ತಮ್ಮೆಲ್ಲರಿಗೂ ಹೇಳಿದ್ದೇನೆ ಅಷ್ಟೇ ಎಂದು ಹೇಳ್ತಾ, ಈ ಸಂದೇಶವನ್ನು ತಮ್ಮೆಲ್ಲರಿಗೂ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡುತ್ತೀರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ ಎಂದು ಹೇಳುತ್ತಾ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.